ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ. ಇದೇ ಫೆಬ್ರವರಿ ಮುಂದಿನ ತಿಂಗಳು 10ನೇ ತಾರೀಕು ವಾಸ್ತು ತರಗತಿ ಇರುತ್ತೆ, 6 ದಿವಸದ ತರಗತಿ. ಹಾಗೆ ಮಾರ್ಚ್ 15ನೇ ತಾರೀಕು ನಮ್ಮ 106ನೇ ಬ್ಯಾಚ್ ಇರ್ತಕ್ಕಂಥದ್ದು. ಮಾರ್ಚ್ 15ಕ್ಕೆ 106ನೇ ಬ್ಯಾಚು ನಿಗದಿಪಡಿಸಿದ್ದೀವಿ. ಕರೆಗಳನ್ನ ತಗೊಂಡೋಗೋಣ. ನಮಸ್ಕಾರ. ನಮಸ್ಕಾರ,
ನಮಸ್ತೆ ಗುರುಜಿ.
ಹೇಳಿ
ನನ್ನ ಮಗನ ಬಗ್ಗೆ ಕೇಳಬೇಕು.
ಹೇಳಿ. Date of birth?
Date of birth 24/4
24/4.
1998,
ಸಮಯ?
8:15 ಬೆಳಗ್ಗೆ.
ಹುಟ್ಟಿದೂರು?
ರಾಯಚೂರು ಡಿಸ್ಟಿಕ್, ಸಿಂಧನೂರು.
ಸಿಂಧನೂರು. ಸಿಂಧನೂರು, ಓಕೆ. 24 ಏಪ್ರಿಲ್ 1998.
ಹ್ಞೂ.
ಮೀನರಾಶಿ, ಉತ್ತರ ಭಾದ್ರಪದ ನಕ್ಷತ್ರ, ವೃಷಭ ಲಗ್ನದಲ್ಲಿ ಹುಟ್ಟಿದ್ದಾರೆ.
ಹ್ಞೂ.
ಸದ್ಯಕ್ಕೆ ಇವಾಗ 2013ರಿಂದ 2030ವರೆಗೂ ಬುಧ ದಶೆ ನಡೀತಾ ಇದೆ. ಬುಧನ ಕಾಂಬಿನೇಷನ್ 11 2 5 ದಶ ಪ್ಲಾನೆಟ್ ಚೆನ್ನಾಗಿದೆ. ನಕ್ಷತ್ರದ 11 9 10 10 8 11. ಯಾವ ವಿಚಾರದಲ್ಲಿ ಕೇಳಬೇಕು?
ಅವರು ಬಿಸಿನೆಸ್ದು ಅದು ITI ಓದಿದ್ದಾರೆ ಗುರುಜಿ. ಮುಂದೆ ಏನು ಜಾಬ್ ಮಾಡಿಲ್ಲ, ಏನಿಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದರು. ನಾವು ಯಾವ್ದನ ಬಿಸಿನೆಸ್ ಯಾವ್ದನ ಮಾಡಿದ್ರೆ ಒಳ್ಳೇದಂತ ಕೇಳಬೇಕಿತ್ತು ಗುರುಜಿ.
ಬಿಸ್ನೆಸ್ ಮಾಡಿದ್ರೇನಾ?
ಹ್ಞೂ ಗುರುಜಿ.
ಒಂದು ನಿಮಿಷ. ದಶಾ ಕಾಂಬಿನೇಷನ್ ಚೆನ್ನಾಗಿದೆ, ಬಟ್ ಆದರೆ ಇವರು ಕೆಲಸದಲ್ಲಿದ್ದರೆ ಒಳ್ಳೆಯದು. ಯಾಕೆಂದರೆ ಬಿಸ್ನೆಸ್ ಕಾಂಬಿನೇಷನ್ಗೆ 6ನೇದು 7ನೇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ 10ನೇ ಮನೆ 11ನೇ ಮನೆ ಹಿಟ್ಟಾಗಿದೆ. ಮ್ಯಾನೇಜ್ಮೆಂಟ್ ಸೈಡು ಅಥವಾ ಯಾವ್ದಾದ್ರು ಕಂಪನಿ ಸೇಲ್ಸು, ಮ್ಯಾನೇಜ್ಮೆಂಟು, ಮಾರ್ಕೆಟಿಂಗ್ ಈ ಸೈಡಲ್ಲಿದ್ದರೆ ಉತ್ತಮ ಅಂತ ಹೇಳ್ತಾ ಇದೆ ದಶ. ಓದಿರೋದು ಏನಂತಂದರೆ?
ಅಂದರೆ ಕೋಪ ಭಾಳ ಇದೆ ಗುರುಜಿ ಅವರಿಗೆ.
ಅಯ್ಯೋ, ಅದು ನಾನು ನೋಡಮ್ಮ, ಕೋಪ, ತಣ್ಣೀರು ಏನಾರು ಐಸ್ ನೀರು ಹಾಕಿ ತಣ್ಣಗಾಗ್ತಾರೆ.
ಅಷ್ಟೇ ರೀ.
ಕೋಪಕ್ಕೂ ಇಲ್ಲಿಗೂ ಏನು ಸಂಬಂಧ? ಅದು ಕಾಂಪೌಂಡ್ರ್ ಹೇಳ್ತಾರೆ ನಿಮಗೆ, ಅಲ್ಲಿ ಸಿಗ್ತಾರೆ ಅಲ್ಲಿ ದೇವಸ್ಥಾನದ ಹತ್ರ.
ಇಲ್ಲ ಗುರುಜಿ. ಹಾಂ, ಬಿಸ್ನೆಸ್ಸೇ ಹೇಳ್ರಿ ಗುರುಜಿ.
ಯಾವ ಏರಿಯಾ, ಏನು ಡಿಗ್ರಿ ಓದಿದ್ದಾರೆ?
ITI ಓದಿದ್ದಾರೆ ಗುರುಜಿ.
ITIಯ?
ಹ್ಞೂ.
ಮತ್ತು ಯಾವ್ದಾದ್ರು ಒಂದು ಕಂಪ್ನಿ ಸೂಪರ್ವೈಸರಾಗಿ ಹೋಗ್ಬೋದಲ್ಲ, 10ನೇ ಮನೆ ಸೂಪರ್ವೈಸರ್ ತೋರಿಸುತ್ತೆ
ಇಲ್ರಿ ಗುರುಜಿ, ಟ್ರೈನಿಂಗ್ ಮಾಡಂದ್ರೆ ಮಾಡಲಿಲ್ಲ ರೀ, ಅರ್ಧಕ್ಕೆ ಬಿಟ್ಬಿಟ್ರಿ ಗುರುಜಿ. ಅದಕ್ಕೆ ನಾವು ಯಾವ್ದನ ಒಂದು ಕೆಲಸ ಬಿಸಿನೆಸ್ ಯಾವ
ನೋಡಿ. ಒಟ್ಟಲ್ಲಿ ಒಂದು ವಿಚಾರ ಹೇಳ್ತೀನಿ, ಇಲ್ಲಿ 5 ಮತ್ತು 9 ಸೋಂಬೇರಿತನ ತರುತ್ತೆ ಇವ್ರಿಗೆ. ಆದರೆ ಜೀವನ ಚೆನ್ನಾಗಿದೆ. ಈ ಕಾಂಬಿನೇಷನ್ ಏನು ಹೇಳುತ್ತೆ, ಜೀವನ ಚೆನ್ನಾಗಿದೆ, ಅವನು ಕೆಲಸ ಮಾಡಲಿ ಬಿಡಲಿ, ಅವನಿಗೆ ಎಲ್ಲ ಫೆಸಿಲಿಟಿನೂ ಬರುತ್ತೆ. ಆ ಸೋಂಬೇರಿತನ ಬಿಡಬೇಕು. 5 9 ಬಂದಿರೋದು ಏನಾದ್ರು ಮಾಡಿದ್ರೆ ಉತ್ತಮವಾಗಿರುತ್ತೆ. ಮುಂದೆ 2030 ಆದಮೇಲೆ ಕೇತು ಬರ್ತಾನೆ, ಕೇತುನೂ ಅದ್ಭುತವಾಗಿದೆ, ಎಲ್ಲನೂ ಚೆನ್ನಾಗೇ ಇಟ್ಟಿದ್ದಾನೆ ದೇವ್ರವ್ರಿಗೆ. ಸುಮ್ಮನೆ ಕೋಪ, ITI ಮಾಡಿದ್ದಾನೆ. ಏನು ಕೆಲಸ ಮಾಡಿದ, ಏನು ಕೆಲಸ? ITIಗೆ ಎಲ್ಲೂ ಹೋಗಿಲ್ವ ಇಲ್ಲಿವರೆಗೂ?
ಎಲ್ಲಿ ಹೋಗಿಲ್ಲ ಗುರುಜಿ.
ಸ್ವಂತ ಮನೆ ಇದೆಯಾ?
ಹಾಂ, ಸ್ವಂತ ಮನೆ ಇದೆ ಗುರುಜಿ.
Very good. ಎಷ್ಟು ಜನ ಮಕ್ಕಳು ನಿಮಗೆ? ಅಂದರೆ ನಿಮ್ಮ ಅವನಿಗೆ ಅವನ ಜೊತೆ
ಒಂದು ಮಗ, ಒಂದು ಮಗಳು.
ಮಗಳಿದ್ದಾಳೆ. ಯಜಮಾನ್ರು ಏನು ಕೆಲಸ?
ಅವರು ಮನೆ ಸಿಲಿಂಡರ್ದು ಕೆಲಸ ಮಾಡ್ತಾರೆ ಗುರುಜಿ.
ಜಮೀನು ಗಿಮೀನು ಇಟ್ಕೊಂಡಿದ್ದೀರಾ?
ಇಲ್ಲ ಗುರುಜಿ, ಜಮೀನು ಏನಿಲ್ಲ, ಒಂದೇ ಒಂದು ಮನೆ ಇದೆ ಗುರುಜಿ.
ಒಂದೇ ಒಂದು ಮನೆ ಇದೆ, ಆ ಮನೆ ಅವ್ರಿಗೆ ಆಗುತ್ತೆ. ಕಾಂಬಿನೇಷನಲ್ಲಿ ಅವನಿಗೆ ಸುಖಪುರುಷ, ಆರಾಮಾಗಿರ್ತಾನೆ, ಟೆನ್ಷನ್ ಇಲ್ಲ. ಕೆಲಸ ಮಾಡಿದ್ರೆ ಸೂಪರ್ವೈಸರಾಗಿ ಕೆಲಸ ಮಾಡಬೇಕು, ಅರ್ಥ ಆಯ್ತಾ? ಎಂಜಾಯ್ ಮಾಡೋಕ್ಕೆ ದುಡ್ಡು ಗಿಡ್ಡು ಬರ್ತಾನೆ ಇರುತ್ತೆ ಅವ್ರಿಗೆ, ಅರ್ಥ ಆಯ್ತಾ?
ಹ್ಞೂ ಗುರುಜಿ. ಹಾಂ.
ನೀವು ಟೈಟ್ ಮಾಡಿದ್ರೆ ಅವನು ಎದ್ದು ಹೋಗ್ತಾನೆ, ನೀವು ಟೈಟ್ ಮಾಡಿಲ್ಲ ಎಲ್ಲ ಕೊಡ್ತಾ ಇದ್ದರೆ ಅವನು ಹಿಂಗೇ ಇರ್ತಾನೆ 2030ವರೆಗೂ.
ಹಾಂ. ಹ್ಞೂ ಹ್ಞೂ.
ಈಗ ಖರ್ಚಂತ ಯಾರಿಗೂ ಇರಲ್ವಾ?
ಬೇಗ ಎದ್ದೇಳಂಗಿಲ್ಲ ಗುರುಜಿ, ಸ್ವಲ್ಪ ಇದಾದನ್ರಿ ಗುರುಜಿ.
ಅಲ್ಲ, ಒಂದು ನಿಮಿಷ, ನಿಮಗೇನು ಹೇಳಿದ್ರೆ ಕೇಳಿಸ್ತಾ ಇಲ್ಲ.
ಹ್ಞೂ
ನಿಮಗೆ ಮೋಸ್ಟ್ಲಿ ಫಸ್ಟ್ ನಿಮಗೆ ಸೋಂಬೇರಿತನ ಅನಿಸುತ್ತೆ.
ಹ್ಞೂ. ಹೇಳಿ.
ಅವನಿಗೆ ಖರ್ಚು ಅನ್ನೋದೇನು ಇರಲ್ವೇನಮ್ಮ?
ಏನಿಲ್ಲ ನೋಡಿ ಗುರುಜಿ, ಹಿಂಗೆ ಮಾಡ್ತಾನೆ ಗುರುಜಿ, ಹೇಳಿದ್ ಸ್ವಲ್ಪ ಕೇಳಂಗಿಲ್ಲ.
ಅಂದರೆ ಊಟ ಹಾಕ್ತೀರಾ?
ಹ್ಞೂ.
ಊಟ ಹಾಕ್ತೀರಾ?
ಊಟ ಮಾಡ್ತಾನೆ ಗುರುಜಿ.
ಯಾಕೆ ಹಾಕ್ತೀರಾ ಊಟ?
ಹ್ಞೂ.
ನೋಡ್ದಾ, ಇದಕ್ಕೆ ನಿಮ್ಗೆ ಆನ್ಸರೇ ಇಲ್ಲ. ಸೊ ನಿಮ್ಮ ಯಜಮಾನ್ರಲ್ಲಿ
ನಮ್ಮ ಯಜಮಾನ್ರು ಇಲ್ಲೇ ಊರಾಗೆ ಇದ್ದಾರೆ, ನಮ್ಮ ಹತ್ರ ಕೆಲಸ ಮಾಡ್ತಾರೆ.
ಹಾಂ, ಅವ್ರಿಗೆ ಯಾಕೆ ಹೇಳ್ತಾ ಇದೆ? ಅವ್ರಿಗೆ ಹೇಳಿ, ಅವ್ರಿಗೆ ಇವ್ನಿಗೆ ಯಾಕೆ ಕೂರ್ಸಿ ಊಟ ಹಾಕಬೇಕು ಅಂತ. ಹಾಂ, ಎಷ್ಟು ದಿವಸ ಹಾಕ್ತೀರಾ ಊಟ?
ಹ್ಞೂ. ಹೋಗ್ತಾನ್ರಿ ಗುರುಜಿ ಕೆಲ್ಸಕ್ಕೊಮ್ಮೊಮ್ಮೆ ಏನನ್ನ ಹೇಳಿದ್ರೆ ಹೋಗ್ತಾನ್ರಿ. ಅದು ಮತ್ತೆ ಚೆನ್ನಾಗಿ ಅದು ಒಳ್ಳೆ ಬಿಸಿನೆಸ್ ಯಾವ್ದಾಗುತ್ತ ಅದು ಈಗನೇ ನಾವು ಮಾಡಿಕೊಡೋಣ ಅಂತ ಅದಕ್ಕೆ.
ಬಿಸ್ನೆಸ್ ಕಾಂಬಿನೇಷನ್ಗೆ ಅಲ್ಲಿ ನಾವು 7 ಹಿಟ್ ಆಗಿರುತ್ತೆ ಅಥವಾ 6 ಹಿಟ್ ಆಗಿರೋದು ನೋಡ್ತೀವಿ. ಇಲ್ಲಿ ಕಾಂಬಿನೇಷನಲ್ಲಿ ಗುಡ್ಡಿಂದ ಬಂದರೂ ಕೂಡ 7 6 ಹಿಟ್ ಆಗಲೇಬೇಕು. ಅದು ಹಿಟ್ ಆಗಿಲ್ಲ ಅಂದರೆ ನಾವು ಬಿಸ್ನೆಸ್ಸು ಸಜೆಸ್ಟ್ ಮಾಡೋದಿಲ್ಲ.
ಹ್ಞೂ.
ಅರ್ಥ ಆಯ್ತಾ?
ಅರ್ಥ ಆಯ್ತು. ಈಗ ಯಾವಾಗ ಮಾಡಿ.
ಕೆಲಸಕ್ಕೆ ಅಲ್ಲ, ಕೆಲವರು ಈ ವಯಸ್ಸಾದವ್ರಿಗೆ ಒಂದು ಸ್ವಲ್ಪ ಬುದ್ಧಿ ಕಮ್ಮಿ. ಕೆಲಸಕ್ಕಿಂತ ಕಷ್ಟ ಬಿಸ್ನೆಸ್ ಗೊತ್ತಾ ನಿಮಗೆ? ಬಿಸ್ನೆಸ್ ಏನು ಈಸಿ ಅನ್ಕೊಂಡಿದ್ದೀರಾ?
ಹ್ಞೂ. ಹೌದ್ರಿ ಗುರುಜಿ.
ಹಾಂ, ಬಿಸ್ನೆಸ್ ಅಷ್ಟು ಈಸಿ ಅನ್ಕೊಂಡಿದ್ದೀರಾ ನೀವು?
ಹೌದ್ರಿ, ಕಷ್ಟ ಗುರುಜಿ.
ಆಮೇಲೆ ಬಿಸ್ನೆಸ್ಸಲ್ಲಿ ನೀವು ದುಡ್ದಿರ್ತಕ್ಕಂಥ ದುಡ್ಡು ಎಷ್ಟು ದುಡ್ಡಿಂದ ದುಡ್ಡು ಬಿಸ್ನೆಸ್ ಹಾಕ್ಕೊಡ್ಬೇಕು? ಯಾವುದೋ ಒಂದು ಹೇಳ್ತೀನಿ, ಒಂದು 15-20 ಲಕ್ಷ ಹಾಕ್ಬೋದಾ ಬಿಸ್ನೆಸ್ಗೆ?
ಅಷ್ಟು ಹಾಕಕ್ಕಿಲ್ಲ ಗುರುಜಿ ನಮ್ಮ ಹತ್ರ.
ಹಾಂ, ಮತ್ತೆ ಇನ್ನೆಷ್ಟು ಹಾಕ್ತೀರಾ?
ಏನೋ ಒಂದು 40-50 ಹಾಕಿ ಸ್ಟಾರ್ಟಿಂಗ್ ಮಾಡಿಸ್ಕೊಡ್ಬೋದು ಗುರುಜಿ ಅಷ್ಟೇ.
40-50 ಸಾವಿರ.
ಹ್ಞೂ ಗುರುಜಿ.
40-50 ಸಾವಿರ ಯಾವ ಬಿಸ್ನೆಸ್ ಬರುತ್ತಮ್ಮ? ಅಗರಬತ್ತಿ ಬಿಸ್ನೆಸ್ ಬರುತ್ತೆ ನೋಡಿ.
ಅಲ್ಲ, ಏನೇನು ಚುಟ್ಟು ಪಟ್ಟು.
ಅಗರಬತ್ತಿ ಬಿಸ್ನೆಸ್ ಹಾಕ್ಕೊಡ್ಬೋದು ನೋಡಿ. ಮನೆ ಮನೆಗೆ ಹೋಗಿ ಅವನು ಡಮ್ ಡಮ್ ಅಗರಬತ್ತಿ ಅಂತ ಮಾರ್ಬೋದು.
ಗುರುಜಿ, ಈಗ ಅವನು ಏನು ಮಾಡಿದ್ರೆ ಒಳ್ಳೇದು ಅಷ್ಟನ್ನೇ ಹೇಳ್ರಿ ಗುರುಜಿ.
ಸೂಪರ್ವೈಸರ್ ಏನು ಓದಿದಾರೋ ಅಲ್ಲಿ ಹೋಗ್ಬಿಟ್ಟು ಹೋಗಬೇಕು. ಫಸ್ಟ್ ನೀವು ಮಾಡೋದನ್ನು ಹೇಳ್ತಾ ಇದ್ದೀನಿ, ಅವ್ನು ಮಾಡೋದಲ್ಲ. ಒದ್ದು ಆಚೆ ಹಾಕಿ ಉದ್ಧಾರ ಆಗ್ತಾನೆ. ನಾನು ಹೇಳಿದ್ದು ಕೇಳಿ. ನಿಮ್ಮ ಅತಿಯಾಗಿರ್ತಕ್ಕಂಥ ಸಾಕಾಣಿಕೆ, ಒಬ್ಬನೇ ಮಗ ಅನ್ನೋ ಸಾಕಾಣಿಕೆ. ಜಾಡ್ಸ್ ಒದ್ದು ಆಚೆ ಹಾಕಿದ್ರೆ ನೀವು ಅವ್ನ ಬದುಕು ನೋಡ್ತೀರಾ. ಇಲ್ಲ ಅಂದರೆ 5-9 ಕಾಂಬಿನೇಷನ್ ಸೋಂಬೇರಿತನ ಬಂದಿರುತ್ತೆ, ಹಿಂಗೆ ಬಿದ್ದಿರ್ತಾನೆ 2030ವರೆಗೂ. ಯಾವ ದೋಷನೂ ಇಲ್ಲ ಇಲ್ಲಿ. ಆ ದೋಷ ನಿಮ್ಮಲ್ಲಿದೆ, ಅವನಲ್ಲಲ್ಲ. ನೀವು ತಂದೆ ತಾಯಿಗಳಾಗಿರೋರು ಸ್ಟ್ರಿಕ್ಟಾಗಿ ಊಟ ಹಾಕಲ್ಲ, ಗೆಟೌಟ್ ಅಂತ ಹೇಳಿ ಬದುಕು ನೋಡ್ಕೊಳ್ತಾನೆ. ನಿಮ್ಮದೇ ಫಸ್ಟ್ ಪ್ರಾಬ್ಲಮ್, ಅರ್ಥ ಆಯ್ತಾ? ನಿಮ್ಮದೇ ಫಸ್ಟ್ ಪ್ರಾಬ್ಲಮ್. ಆಚೆ ಹೋದರೆ ಕಾಂಬಿನೇಷನ್ ಚೆನ್ನಾಗಿದೆ, ಬದುಕ್ತಾನೆ. ನೀವು ಕೂತು ಸಾಕಿ ಅದೇನೋ ಹೇಳ್ತಾರಲ್ಲ, ಕುಡಿಕೆವನ್ನು ಸಾಲಲ್ಲ ಅಂತ. ಕೆಲವೆಲ್ಲ ನಾನು ತುಂಬ ನೋಡಿದ್ದೀನಿ ಹಾರೋಸ್ಕೋಪು. ಮಗ ವರ್ಕ್ ಮಾಡ್ತಾ ಇಲ್ಲ ಅಂತ ಅವ್ನು ಬಿಸ್ನೆಸ್ ಹಾಕ್ಕೊಟ್ಬಿಡೋಣ ಅಂತಿರ್ತಾರೆ. ಏನು ತಲೆನೋ ಏನು ವಿಚಾರನೋ ಅದನ್ನು ಟ್ರೈ ಮಾಡ್ತಾರೆ. ಎಲ್ಲಾನು ಹಾಕ್ಕೊಟ್ಟೆ, ನಮಗೆ ಬ್ಲೇಮ್ ಮಾಡ್ತಾನೆ. ಈ ಕಾಂಬಿನೇಷನ್ ಹೆಂಗೆ ಅಂದರೆ, ತಂದೆ ಅವ್ರು ಇನ್ನೂ ಹೇಳ್ಕೊಳಕ್ಕೆ ಹೋಗಲಿಲ್ಲ, ತಂದೆ ತಾಯಿನೇ ಬ್ಲೇಮ್ ಮಾಡೋ ಕಾಂಬಿನೇಷನ್ ಅದು ಯಾವಾಗಲೂ ಕೂಡ. ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಆಚೆ ಹಾಕಬೇಕು. ಆಚೆ ಬದುಕೊಳ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಇದು ಚೆನ್ನಾಗಿರುತ್ತೆ. ಹೇಗೆ ತಂದೆ ತಾಯಿಗಳನ್ನ ಬಡಿದು ಮನೇಲೇ ಇದ್ದು ಮಾಡ್ಕೊಳ್ತಕ್ಕಂಥ ಕಾಂಬಿನೇಷನ್ನು ಅದನ್ನು ಆಚೆ ಹಾಕಿದ್ರೆ ಅದೇ ಥರ ಜೀವನನ ಅಲ್ಲಿರ್ತಕ್ಕಂಥ ಜನಗಳನ್ನು, ಸೊಸೈಟಿನ ಬಡಿದು ದುಡ್ಡು ಮಾಡ್ತಕ್ಕಂಥ ಕೆಪಾಸಿಟಿ ಅವ್ರಿಗಿರುತ್ತೆ. ಇವ್ರು ಆಚೆ ಹಾಕಿದ್ರೇ ಇವ್ರಿಗೆ ಜೀವನ. ಈ ತಾಯಿ ಯಾರು ಕಾಲ್ ಮಾಡಿದ್ರೋ ಅವ್ರು ಸರೋಗಲ್ಲ. ಯಾಕೆ ನಂಗೆ ಚೆನ್ನಾಗಿ ಗೊತ್ತು ಇಂಥ ಕಾಂಬಿನೇಷನ್ನು ತುಂಬ ಅತಿಯಾಗಿರ್ತಕ್ಕಂಥ ಅಟ್ಯಾಚ್ಮೆಂಟು, ಮೋಹ, ಮಗನ ಮೇಲಿರ್ತಕ್ಕಂಥ ಮೋಹ, ಎಲ್ಲಿ ಎಲ್ಲೋ ಯಾವುದೋ ಊರಿಗೋಗಿ ಏನೋ ಮಾಡಿಬಿಡ್ತಾನೆ ಅಂತ. ಯಾವತ್ತೂ ಆ ತಾಯಿ ಮೋಹನ ಬಿಡ್ತಾರೋ ಅವ್ರ ಮಗ ಉದ್ಧಾರ ಆಗಿ ಮದುವೆನೂ ಆಗ್ತಾರೆ. ಇಲ್ಲ ಅಂದರೆ ಬಿಟ್ಟಿ ಕೂಳ್ ತಿನ್ಕೊಂಡು ಕೂತಿರ್ತಾನೆ. 5-9 ಕಾಂಬಿನೇಷನ್ನು ಬುಧನಲ್ಲಿ ಬಂದಿರತಕ್ಕಂಥದ್ದು 10-11 ಅಧಿಕಾರನ ಚಲಾಯಿಸ್ಕೊಂಡಿರ್ತಾನೆ, ವೇಸ್ಟ್ ಆಗುತ್ತೆ. ಕೇತುನಲ್ಲಿ ಇನ್ನೂ ಅಧ್ವಾನ ಆಗುತ್ತೆ. ಕಾಂಬಿನೇಷನ್ ಚೆನ್ನಾಗಿದೆ, ಆದರೆ 5-9 ಕಾಂಬಿನೇಷನ್ ಯಾವಾಗಲೂ ನೆಗೆಟಿವ್. ಮುಂದಿನ ಕರೆ ಹೋಗೋಣ. ನಮಸ್ಕಾರ,
ನಮಸ್ತೆ ಗುರೂಜಿ.
ಹೇಳಿ,
ಗುರೂಜಿ, ಮಗನ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ. ಡೇಟ್ ಆಫ್ ಬರ್ತ್ ಹೇಳ್ತೀನಿ.
ಏನು ವಿಚಾರ, ಯಾವುದ್ರ ಬಗ್ಗೆ?
ಗುರೂಜಿ, ಅದೇ ಅಗ್ರೆಸಿವ್ನೆಸ್ಸು ಗುರೂಜಿ, ಹೇಳಿದ ಮಾತು ಕೇಳಲ್ಲ, ಓದಲ್ಲ.
ಅಗ್ರೆಸಿವ್ನೆಸ್ಸಾ?
ಹ್ಞೂ ಸರ್, ಹ್ಞೂ ಗುರೂಜಿ. ಏನಾರ ಹೇಳೋದಕ್ಕೆ ಹೋದರೆ ನಮ್ಮ ಮೇಲೆ ಕೋಪ ಮಾಡ್ಕೊಂಡು ನಮಗೆ ಹೊಡಿಯೋಕೆ ಬರೋದು, ಆ ಥರ ಮಾಡ್ತಾನೆ ಗುರೂಜಿ.
ಇದು ಯೂನಿವರ್ಸಲ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಇದರಲ್ಲಿ ನಾವು ಒಂದು ಬ್ಯಾಚ್ ಫ್ಲವರ್ ಅಂತ ನಾವೊಂದು ಮಾಡ್ತಾಯಿದ್ವಿ. ಇನ್ನೊಂದು 2 ಮಂತ್ಸಲ್ಲಿ ನಾನು ಲಾಂಚ್ ಮಾಡ್ತೀನಿ, ಹೇಳ್ತೀನಿ ಬ್ಯಾಚ್ ಫ್ಲವರ್ ಅಂತ. ಅದರಲ್ಲಿ ಅಗ್ರೆಸಿವ್ ಇರ್ತಕ್ಕಂಥವ್ರಿಗೆ ಯಾವುದೋ ಒಂದು ಫ್ಲವರ್ ಎಸೆನ್ಸ್ನ ಯೂಸ್ ಮಾಡಬೇಕು, ಯಾವುದೊಂದು ಫ್ಲವರು ಅವ್ರಿಗೆ ಸಮಾಧಾನ ಕೊಡುತ್ತೆ. ಇದು ನಿಮ್ಮದು ಒಂದೇ ಪ್ರಾಬ್ಲಮ್ ಅಲ್ಲಮ್ಮ, ಇದು ಯೂನಿವರ್ಸಲ್ ಪ್ರಾಬ್ಲಮ್. ಯಾಕೆ ಅಂತಂದರೆ ಇವತ್ತು TV ಮಾಧ್ಯಮದಿಂದ ಮತ್ತು ಇರ್ತಕ್ಕಂಥ ಇಂಟರ್ನೆಟ್ ಫೆಸಿಲಿಟಿಯಿಂದ ಮತ್ತು ಲೋಕದಲ್ಲಿ ಸಂಚಲನ ಎಲ್ಲ ನೋಡ್ತಾ ಇದ್ದಾಗ ಮೈಂಡ್ ಸ್ವಲ್ಪ ಫಾಸ್ಟ್ ಆಗುತ್ತೆ. ಆ ಫಾಸ್ಟಲ್ಲಿ ಅವ್ರು ಅಗ್ರೆಸಿವ್ ಆಗ್ತಾರೆ. ಆ ಅಗ್ರೆಸಿವ್ ನಮಗೆ ಎದುರುತ್ತಾ ಕೊಡ್ತಕ್ಕಂಥದ್ದು, ಬೈತಕ್ಕಂಥದ್ದು, ಹೇಳಿದ ಮಾತು ಕೇಳದೇ ಇರ್ತಕ್ಕಂಥದ್ದು, ಇದು ಎಲ್ಲರ ಮನೇಲೂ 80 to 90% ನಡೀತಾ ಇರ್ತಕ್ಕಂಥ ಕೆಲಸ. ನಾವು ಇದನ್ನು ಬಂಡವಾಳವಾಗಿ ಯೂಸ್ ಮಾಡ್ಕೊಳ್ತಕ್ಕಂಥ ಜ್ಯೋತಿಷ್ರಾಗಬಾರ್ದು. ನಿಮಗೆ ರಾಹು ಸರಿ ಇಲ್ಲ, ಅದಕ್ಕೆ ಏನು ಊರಲ್ಲಿರ್ತಕ್ಕಂಥವರೆಲ್ಲ ಇವಾಗ ಅದೇ ಥರನೇ ಇರ್ತಕ್ಕಂಥದ್ದು. ಸಾಲ್ಟ್ ಥೆರಪಿ ಮಾಡಿ ಸದ್ಯಕ್ಕೆ, ಆಮೇಲೆ ಬ್ಯಾಚ್ ಫ್ಲವರ್ ನಾನು ಲಾಂಚ್ ಮಾಡಿದಾಗ ಹೇಳ್ತೀನಿ. ಬ್ಯಾಚ್ ಫ್ಲವರ್ ಅಂತ ಒಂದು ಕೋರ್ಸೇ ಲಾಂಚ್ ಮಾಡ್ತೀನಿ.
ಡಿಪ್ರೆಷನ್ ಮತ್ತು ಯಾವ ಒಂದು ಅಗ್ರೆಸಿವ್ನೆಸ್ಸು ಮತ್ತು ಈ ಅಡಿಕ್ಷನ್ ಇರ್ತಕ್ಕಂಥವ್ರಿಗೆಲ್ಲನೂ ಕೂಡ ಒಂದು ಸೈಂಟಿಫಿಕ್ ವೇಯಲ್ಲಿ ಹೂಗಳಿಂದ ಒಂದು ಅವ್ರಿಗೆ ಆ ಒಂದು ಎಸೆನ್ಸಿಂದ ಅವ್ರ ಮೈಂಡೆಲ್ಲ ಕಾಮಾಗಕ್ಕೆ ಒಂದು ಬ್ಯಾಚ್ ಫ್ಲವರ್ ಇರ್ತಕ್ಕಂಥ ಒಂದು ಲಿಕ್ವಿಡ್ ಎಸೆನ್ಸ್ನ ತೊಗೊಂಬಂದು ಲಾಂಚ್ ಮಾಡ್ತೀನಿ. ತುಂಬ ಸಕ್ಸಸ್ ಆಗುತ್ತೆ. ಸ್ವಲ್ಪ ಅದು ಲಾಂಗ್ ಟರ್ಮ್ ಆದಾಗ ಅವ್ರಿಗೆ ಒಳ್ಳೆಯದಾಗುತ್ತೆ. ಅದಕ್ಕಿಂತ ಮುಂಚೆ ಸರ್ವೇ ಸಾಮಾನ್ಯವಾಗಿ ನಾನು ಈ ಹೇಳಿದ ಮಾತು ಕೇಳೋರಿಗೆ, ಕೇಳದೇ ಇರೋರಿಗೆ ಊಟದಲ್ಲಿ ಉಪ್ಪಿನ ತಂತ್ರ ಹೇಳಿರ್ತೀನಿ, ಅದು ಯಾರು ಬೇಕಾದ್ರೂ ಮಾಡ್ಬೋದು. ಓಂ ಶಾಂತೆ ಪ್ರಶಾಂತೆ, ಅವನ ಹೆಸರು, ಪುತ್ರಸ್ಯ ಅಥವಾ ಪುತ್ರಿಯಸ್ಯ ಯಾರು ಯಾವ ಥರ ಇರುತ್ತೆ, ಸರ್ವ ಕ್ರೋಧ್ ಪಶನಾನ್ ಸ್ವಾಹ ಅಂತ ಉಪ್ಪಿನ ತಂತ್ರ ಮಾಡ್ತಾ ಅಡುಗೆಗೆ ಹಾಕ್ತಾ, ಎಲ್ಲರೂ ಮಾಡೋ ಅಡುಗೆಗೆ ಹಾಕಿದ್ರೆ ಅವ್ನಿಗೆ ಹೋಗುತ್ತೆ, ಅಥವಾ ಅವನಿಗೆ ಸಪ್ರೇಟು ಹಾಕ್ಬೋದು, ಅದು ನಿಮ್ಮ ವಿಚಾರ. 108 ಸತಿ ಪ್ರತಿ ಬೆಳಿಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ, ರಾತ್ರಿ ಡಿನ್ನರ್ಗೆ ಏನೇನು ಕೊಡ್ತಾ ಇದ್ದಾಗ ಎಲ್ಲಿ ಉಪ್ಪು ಹಾಕೋಕ್ಕೆ ಸಾಧ್ಯನೋ ಅಲ್ಲೆಲ್ಲ ಹಾಕಿ ಮಾಡಿದ್ರೆ 21 ಡೇಸಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ, 48 ಡೇಸಲ್ಲಿ ರಿಸಲ್ಟ್ ಸಿಗುತ್ತೆ, 108 ಡೇಸಲ್ಲಿ ಇನ್ನೊಂದು ಥರ ರಿಸಲ್ಟ್ ಸಿಗುತ್ತೆ, 6 ಮಂತ್ಸ್ಗೆ ಇನ್ನೂ ರಿಸಲ್ಟ್ ಸಿಗುತ್ತೆ. ಇದನ್ನು ಮಾಡಿ. ಜಾತಕದಲ್ಲಿ ಕೆಲವು ಇರ್ತಕ್ಕಂಥ ಮೂನ್ ಸ್ಟೋನ್ ಅಂತ ಬರುತ್ತೆ, ಕೊರಳಿಗೆ ಹಾಕಿ ಡೆಫಿನೆಟ್ಲಿ ಒಳ್ಳೆಯದಾಗುತ್ತೆ. ಬಲಗೈಗೆ ಗ್ರೀನ್ ಕಲರ್ ಥ್ರೆಡ್ ಕಟ್ಟಿಸಿ ಹೆಲ್ಪ್ ಆಗುತ್ತೆ, ಒಳ್ಳೆಯದಾಗಲಿ. ನಮಸ್ಕಾರ, ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ, ಹೇಳಿ ಹೇಳಿ ಸರ್.
ಹಲೋ, ನಮಸ್ಕಾರ ಸರ್. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ.
ಒಂದು ಡೇಟ್ ಆಫ್ ಬರ್ತ್ ಹೇಳ್ತೀನಿ ಸರ್, 17/3/94.
ಯಾರ ಬಗ್ಗೆ ಏನು ವಿಚಾರ ಹೇಳಿ.
ಹೆಂಗಿದೆ ಮಗನಿಗೆ, ಮಗ ಒಂದು ವಿಷಯಕ್ಕೆ ಕೇಳ್ತಾ ಇರೋದು.
ನಿಮ್ಮ ಮಗನೇ ತಾನೇ?
ಹೌದು,
ಹಾಂ ಸರಿ, ಹೇಳಿ. ನನ್ನ ಮಗನ ಬಗ್ಗೆ ಕೇಳಬೇಕು, ಅವ್ರ ಡೇಟ್ ಆಫ್ ಬರ್ತ್ ತೊಗೊಳ್ಳಿ ಅಂತೇಳಿ.
17/3/94.
ಹಾಂ,
17/3/94.
94. ಸಮಯ
2:05.
ಬೆಳಿಗ್ಗೆನಾ ಮಧ್ಯರಾತ್ರಿನಾ ಯಾವಾಗ?
ಮಧ್ಯಾಹ್ನ ಗುರುಗಳೇ.
ಮಧ್ಯಾಹ್ನ. ಹಾಂ, 2 ಗಂಟೆ.
5 ನಿಮಿಷ.
ಹುಟ್ಟಿದೂರು?
ತಿಪಟೂರು, ತುಮಕೂರು ಜಿಲ್ಲೆ ತಿಪಟೂರು.
ತಿಪಟೂರು. ಒಂದು ನಿಮಿಷ ನೋಡೋಣ. ಓಕೆ, ವೃಷಭ ಮೇಷರಾಶಿ, ಕೃತಿಕಾ ನಕ್ಷತ್ರ 1ನೇ ಪಾದ.
ಹೌದು, ಕರೆಕ್ಟ್.
ಸೊ 2016ರಿಂದ ಇವರಿಗೆ ರಾಹುದಶೆ ಪ್ರಾರಂಭವಾಗಿದೆ. ರಾಹುದಶೆ 8 9 8 9. ಒಂದು ಕೆಲಸದಲ್ಲಿ ಹೊಡೆತ, ಇಲ್ಲ ಅಂದರೆ ಮದುವೆಯಲ್ಲಿ ಹೊಡೆತ, ಯಾವ ಏನು ಸಮಸ್ಯೆ ಆಗಿದೆ?
ಕೆಲಸ ಸರ್ವೇಯರ್ ಆಗಿ, ಲೈಸೆನ್ಸ್ ಸರ್ವೇಯರ್ ಆಗಿ ಕೆಲಸ ಮಾಡ್ತಾ ಇದ್ವಿ.
ಹ್ಞೂ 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 ಮತ್ತೆ ಏನು ಸಮಸ್ಯೆ ಏನು?
ಮದುವೆನೂ ಸೆಟ್ ಆಯ್ತೆ
ಮತ್ತೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರಲ್ಲ,
ಎಲ್ಲ ಚೆನ್ನಾಗಿ. ಅದಕ್ಕೆ ಬುದ್ಧಿ ಚೆನ್ನಾಗಿದೆಯಾ ಹೆಂಗೆ ಅಂತ ಕೇಳೋದು.
ಮದುವೆ ಇನ್ನೂ ಆಗಿಲ್ವಾ?
ಈಗ ಇನ್ನು ಎಂಗೇಜ್ಮೆಂಟ್ 19ಕ್ಕೆ ಬುದ್ಧಿ.
8ನೇ ಮನೆ ಮದುವೆನ ಸ್ವಲ್ಪ ಸಮಸ್ಯೆ ಮಾಡುತ್ತೆ. ಸ್ವಲ್ಪ ಅವರಿಬ್ಬರಿಗೂ ಚೆನ್ನಾಗಿ ಮಾತಾಡೋಕ್ಕೆ ಹೇಳಿ, ಕಾನ್ಫಿಡೆನ್ಸ್ ತೊಗೊಳಕ್ಕೆ ಹೇಳಿ, ನಾವು ಜೀವನದಲ್ಲಿ ಚೆನ್ನಾಗಿರ್ತೀವಿ ಅನ್ನೋದು ಅವರಿಬ್ಬರು ಮಾತುಕತೆ ಆಗಲಿ.
ಇನ್ನೊಂದು ಸತಿ ಪ್ರೆಷರ್ ಮಾಡಿ, ಯಾಕಂದರೆ 8ನೇ ಮನೆ ಅಬ್ಸ್ಟಕಲ್ಸ್ ಕೊಡ್ತಕ್ಕಂಥದ್ದು ಅಷ್ಟು ಒಳ್ಳೇದಿಲ್ಲ. 2ನೇ ಮನೆ 7ನೇ ಮನೆ ಕಾಂಬಿನೇಷನ್ ಇಲ್ಲ, ಜಸ್ಟ್ 9 ಅದು ಅಂಡರ್ಗ್ರೌಂಡಲ್ಲಿದೆ, ಸ್ವಲ್ಪ ಹುಷಾರಾಗಿ ಇರಿ. ಯಾಕಂದರೆ 8 not so strong. ಈ 8ಕ್ಕೆ ಸ್ವಲ್ಪ ಶನಿ ಕಾಂಬಿನೇಷನ್ ಇರೋದ್ರಿಂದ ಫ್ಯೂಚರಲ್ಲಿ ಅವರಿಬ್ಬರು ಸ್ವಲ್ಪ ಜಗಳ ಆಡ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿದೆ. ಶನಿಯ ನಕ್ಷತ್ರದಲ್ಲಿರೋದ್ರಿಂದ ಇದೆ. ರಾಹು 2034ವರೆಗೂ ಇರೋದ್ರಿಂದ ಇದೊಂದು ಸೆಟ್ ಬ್ಯಾಕ್ ಕಾಂಬಿನೇಷನ್ ಆಗುತ್ತೆ. ಎಳ್ಳೆಣ್ಣೆ ಸ್ವಲ್ಪ ದಾನ ಮಾಡೋಕ್ಕೆ ಸಜೆಸ್ಟ್ ಮಾಡ್ತೀನಿ. 8 ಮುಖದ ರುದ್ರಾಕ್ಷಿ ಹಾಕಿ ಉತ್ತಮವಾಗುತ್ತೆ. ಯಾಕೆಂದರೆ ಆಮೇಲೆ ಬರ್ತಕ್ಕಂಥ ಪೀರಿಯಡ್ನ ನಾವು ಸರಿ ಮಾಡ್ಕೊಳಕ್ಕಾಗಲ್ಲ. ಇವಾಗಲೇ ಕೂರಿಸಿ ಅವರಿಬ್ಬರಿಗೂ ಚೆನ್ನಾಗಿ ಮಾತಾಡಿಸಿ, ಯಾವುದೇ ಕಾರಣಕ್ಕೂ ಏನೇ ಜಗಳ ಆಡಿದ್ರೂ ಕೂಡ ನಾವು ಬೇರೆ ಆಗೋದಿಲ್ಲ ಅನ್ನೋ ಒಂದು ಭಾಷೆ ತಗೊಳ್ಳಿ. ಈ ಕಾಂಬಿನೇಷನ್ ಸ್ವಲ್ಪ ಮುಂದೆ ಹೋಗ್ತಾ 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 ನಾಯಿ ಬಾಲ ಡೊಂಕಾಗ್ತಕ್ಕಂಥ ಕಾಂಬಿನೇಷನ್, ಸ್ವಲ್ಪ ಕೇರ್ಫುಲ್ ಆಗಿರಿ. ಮುಂದಕ್ಕೆ ಹೋಗೋಣ. ನಮಸ್ಕಾರ. ನೋಡಿ, ಅಲ್ಲಿ 8 ಅಂತ ಬಂದಾಗ ಅಲ್ಲಿ 31 ಇಯರ್ಸ್ ಓಡ್ತಾ ಇದೆ, ಡಿಲೇ ಬೇರೆ ಆಗಿದೆ. ಆ 8 ಕಾಂಬಿನೇಷನ್ನೇ ಹಂಗೆ ಡಿಲೇನೂ ಮಾಡುತ್ತೆ, ಅಬ್ಸ್ಟಕಲ್ಸ್ ಕೊಡುತ್ತೆ. ಅದ್ರ ಕೆಳಗಡೆ 9 ಏನೋ ಸಪೋರ್ಟ್ ಕೊಡ್ತಾ ಇದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ, ಅಲ್ಲಿ ಸ್ಟ್ರಾಂಗ್ ಇಲ್ಲ. ಸ್ವಲ್ಪ ಸಾಧ್ಯವಾದಷ್ಟು ಅವ್ರ ಜಾತಕ ನೋಡಿಲ್ಲ, ಬಟ್ ಈ ಕಡೆ ಸೈಡಿಂದ 50% ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ jyothishya ಕಲೀರಿ. ನೆಗೆಟಿವ್ ಕಾಂಬಿನೇಷನ್ ಇರೋದನ್ನು ಅರ್ಥ ಮಾಡಿಕೊಂಡು ಹೀಗಿರುತ್ತೆ ಅಂತ ಹೇಳಿದಾಗ ಜೀವನ ಉತ್ತಮವಾಗಿರುತ್ತೆ. ಇದನ್ನು ತುಂಬ ಜನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಏನು ಪೂಜೆ ಮಾಡಿಸೋದು, ಏನು ಶಾಂತಿ ಮಾಡಿಸೋದು, ವಾಂತಿ ಒಂದು ಮಾಡಿಸ್ಬೋದಾಗ ಮಾಡೋದೊಂದು ಬಾಕಿ ಇರುತ್ತೆ ಅಷ್ಟೇ. ಯಾವ ಗ್ರಹನೂ ಶಾಂತಿ ಆಗಲ್ಲ, ಅದ್ರ ಫಲ ಕೊಟ್ಟೇ ಕೊಡುತ್ತೆ. ನಮ್ಮ ಬುದ್ಧಿಗೆ ನಂದು ಈ ಏರಿಯಾದಲ್ಲಿ ನೆಗೆಟಿವ್ ಇದೆ, ಅದನ್ನು ಹೆಂಗೆ ನಾವು ಸ್ಟ್ರೆಂಥನ್ ಮಾಡ್ಕೊಂಡು ಬದಲಾಯಿಸ್ಕೋಬೇಕು ಅನ್ನೋದು ಮಾತ್ರನೇ ಜೀವನ. ತುಂಬ ಜನ ಪಬ್ಲಿಕ್ಕಲ್ಲಿರೋರು ನಂಬರ್ 1 ಮೋಸ ಹೋಗಿರೋದೇ ಈ ಪೂಜೆ ಹೋಮ ಪುನಸ್ಕಾರಗಳಿಂದ. ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಕೊಟ್ಟು ಹಾಳು ಮಾಡ್ಕೊಳ್ತೀರಾ, ಅರ್ಥ ಆಯ್ತಾ? ಟಿವಿಲಿ ನಾಮಗಳು ಹಾಕ್ಕೊಂಡು ಅಡ್ಡಡ್ಡ ಪಟ್ಟಿಗಳು ಉಟ್ಕೊಂಡು ಮೋಸ ಮಾಡೋಕ್ಕೆ ಕೂತಿದ್ದಾರೆ. ಮೋಸಗಾರರು ಅಂತ ಬೇಕಾದ್ರೆ ಬರ್ಕೊಡ್ತೀನಿ. ಯಾಕೆಂದರೆ ಅಲ್ಲಿ ಯಾರೂ ಕೂಡ ಒಳ್ಳೆ ಒಪಿನಿಯನ್ ಇಲ್ಲ. ಇವತ್ತು ಹೋಗ್ತಾರೆ, ತಲೆ ಚಚ್ಕೋತಾರೆ, ಏನೂ ಆಗಿಲ್ಲ, ದುಡ್ಡು ಹಾಳು ಮಾಡ್ಕೊಂಡೆ ಬಂದೆ ಅಂತಾರೆ, ಯಾರಿಗೂ ಹೇಳ್ಕೊಳ್ಳಲ್ಲ. ನನಗೆ ಬಂದು ಹೇಳ್ಕೊಂಡಿದ್ದಾರೆ ಬೇಕಾದಷ್ಟು ಜನ, ಬೇಕಾದಷ್ಟು ಲಿಸ್ಟ್ ಇದೆ. ಬಟ್ ಏನು ಮಾಡೋಕ್ಕಾಗತ್ತೆ, ಅವ್ರ ಹೆಸರು ಪಬ್ಲಿಷ್ ಮಾಡಿ ಏನು ಮಾಡೋಕ್ಕಾಗತ್ತೆ? ಹಣೆ ಬರನ ಯಾರೂ ಬದಲಾಯಿಸೋಕ್ಕಾಗಲ್ಲ, ನಾಮ ಹಾಕಿದವರು ಬದಲಾಯಿಸೋಕ್ಕಾಗಲ್ಲ, ನಾಮ ಹಾಕಿಸ್ಕೊತೀರ ಅಷ್ಟೇ ನೀವು. 1000 ಅಲ್ಲ 1000% ಇದು ಹಿಂಗೆ ಅಂತಂದರೆ ಇದೆ. ಈಗ ಇವ್ರ ಬಗ್ಗೆ ಮಾತಾಡಿದೆ, he will come to know in a later stages ಅಷ್ಟೇ. Later it is all time bound. ಆ ಟೈಮ್ಗೆ ಅವ್ರಿಗೆ ಬದಲಾಗುತ್ತೆ, ಅರ್ಥ ಆಯ್ತಲ್ವಾ? ಟೈಮ್ ಬೌಂಡಲ್ಲಿ ಚೇಂಜಸ್ ಬರುತ್ತೆ. ಮುಂದಿನ ಕರೆಗೋಣ. ನಮಸ್ಕಾರ,
ನಮಸ್ತೆ ಗುರುಜಿ.
ಹೇಳಿ. ನಮಸ್ಕಾರ.
ಉದ್ಯೋಗದ ಬಗ್ಗೆ ಕೇಳಬೇಕಿತ್ತು ಗುರುಜಿ. ಡೇಟ್ ಆಫ್ ಬರ್ತ್
ಹಾಂ ಹೇಳಿ.
2-1-1994,
ಸಮಯ
ಬೆಳಿಗ್ಗೆ 8:20 ಗುರುಜಿ, ಮೈಸೂರು.
ಯಾರಿದು, ಏನಾಗಬೇಕು ಅಂದರೆ?
ಉದ್ಯೋಗದ ಬಗ್ಗೆ ಕೇಳಬೇಕಿತ್ತು ಗುರುಜಿ. ಕೆಲಸ ಹುಡುಕ್ತಾ ಇದ್ದೀನಿ, ಸಿಕ್ಕೋ ಚಾನ್ಸಸ್ ಇದೆಯಾ ಅಂತ.
ನಿಮ್ಮ ಬಗ್ಗೆನಾ? ನಿಮ್ದ ಜಾತಕ?
ಉದ್ಯೋಗ ನಮ್ದು ಗುರುಜಿ.
2031ವರೆಗೂ ಚಂದ್ರ ಇದೆ. ಚಂದ್ರ 4, 5, 10, 12 ಕೊಡ್ತಾ ಇದ್ದಾನೆ. ಮಂಗಳ ಸ್ವಲ್ಪ 12 ಕೊಡ್ತಾ ಇದೆ. ಬೇರೆ ಊರಿಗೆ ಹೋಗ್ಬೇಕಾಗತ್ತೆ ನೀವು, ಈ ಊರಲ್ಲಿ ಇರೋಕ್ಕಾಗಲ್ಲ. 2031 ಆದಮೇಲೆ ತೊಂದರೆ ಇಲ್ಲ, ಸದ್ಯಕ್ಕೆ ಅಲ್ಲಿ ಏನು ತೊಂದರೆ ಇಲ್ಲ, ಮನೇಲೇ ಇರುತ್ತೆ. ಭುಕ್ತಿಯಲ್ಲಿ 10 ಇದೆ. ಶನಿ 12 ಬಂದಿದೆ. ಶನಿ ಆದಮೇಲೆ ಬುಧ ಬರ್ತಾನೆ 12. ಸ್ವಲ್ಪ ದೂರದ ಪ್ರದೇಶದಲ್ಲಿ ಹೋಗಿ ಕೆಲಸ ಮಾಡಬೇಕು, ಇಲ್ದಾರೆ ಮಲ್ಟಿನ್ಯಾಷನಲ್ ಕಂಪನಿ ಹುಡುಕ್ಬೇಕಾಗತ್ತೆ. 12 ಅಷ್ಟು ಸ್ಟ್ರಾಂಗ್ ಆಗಿಲ್ಲದೆ ಇರತಕ್ಕಂಥ ಒಂದು ಕಾರಣದಿಂದ. ಏನು ಓದಿದ್ದೀರಾ? ಲೈನಲ್ಲಿದ್ದೀರಾ?
Mechanical engineering.
Mechanical engineering. Software courses ಮಾಡಿ,
ಸರಿ ಗುರುಜಿ.
ಸಾಫ್ಟ್ವೇರ್ ಕೋರ್ಸಸ್ ಮಾಡಿ. ಯಾಕೆ ಮಾಡೋದಿಲ್ವಾ? ಏನು ಸರಿ ಅಂದ ತಕ್ಷಣ ಏನು ಇವಾಗಲೇ ಹೋಗಿ ಟಕ್ ಅಂತ ಅಪ್ಲಿಕೇಶನ್ ತಗೊಂಡು ಆ ಬಾ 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 ಬಾ
ಇಲ್ಲ ಇಲ್ಲ, ಆಕ್ಚುಲಿ ಗುರುಜಿ, ನಮ್ಮ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿರೋದು, ಸಪ್ಲೈ ಚೈನಲ್ಲಿ ಮಾಡ್ತಾ ಇದ್ದೆ. ಸಾಫ್ಟ್ವೇರ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದೆ, ಟ್ರೈ ಮಾಡ್ತೀವಿ. ಸಾಫ್ಟ್ವೇರ್ ಟ್ರೈನಿಂಗ್ ಮಾಡಿಲ್ಲ, ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದು.
ಸಾಫ್ಟ್ವೇರ್ ತೋರಿಸ್ತಾ ಇದೆ ಸರ್. ಸಾಫ್ಟ್ವೇರ್ ದಯವಿಟ್ಟು ಮಾಡಿ. ಮಲ್ಟಿನ್ಯಾಷನಲ್ ಕಂಪ್ನಿಗೆ ಹೋಗ್ತೀರಾ, ಸ್ವಲ್ಪ ಹೋಗ್ತಾ ಹೋಗ್ತಾ ಅಬ್ರಾಡ್ ಹೋಗೋ ಕಾಂಬಿನೇಷನ್ ಇರುತ್ತೆ. ಇಲ್ಲಾಂದರೆ ಒಂದು ಸಜೆಷನ್ ಮಾಡ್ತೀನಿ, ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ ಅಂತಂದರೆ try abroad, either in Australia, New Zealand or Canada. Success guarantee. ಅರ್ಥ ಆಯ್ತಾ? ಲೋಕಲಲ್ಲಿ ಸ್ವಲ್ಪ ಕಮ್ಮಿ, ಅಬ್ರಾಡಲ್ಲಿ ಜಾಸ್ತಿ. ಇಮ್ಮಿಡಿಯೇಟಾಗಿ ಆಚೆ ಟ್ರೈ ಮಾಡಿ, you will get success. ಒಳ್ಳೆಯದಾಗಲಿ. ಸೊ ಕಾರ್ಯಕ್ರಮ ಮುಗಿಸ್ತಕ್ಕಂಥ ಸಮಯ ಆಯಿತು. ಕ್ಲಾಸಸ್ ಕಲೀರಿ, ಡೈರೆಕ್ಷನ್ ಕೊಡುತ್ತೆ ನಮಗೆ. What combination 12 ಬಂದಾಗ ಸಾಫ್ಟ್ವೇರ್ ಏನಕ್ಕೆ ಹೋಗಬೇಕು, 12 ಬಂದಾಗ ಮಲ್ಟಿನ್ಯಾಷನಲ್ ಕಂಪ್ನಿಗೆ ಯಾಕೆ ಹೋಗಬೇಕು, 12 ಬಂದಾಗ ಯಾಕೆ ನಾವು ಬೇರೆ ಊರಿಗೆ ಹೋಗಬೇಕು, ಬೇರೆ ದೇಶಕ್ಕೆ ಹೋಗಬೇಕು, ಎಲ್ಲಿ ನಮಗೆ ಬದುಕು ಚೆನ್ನಾಗಿರುತ್ತೆ. ಲೋಕಲಲ್ಲಿ ಬದುಕು ಚೆನ್ನಾಗಿರಲ್ಲ. ಮುಂದಿನ ದಶಗಳು ನೋಡ್ಕೊಂಡು ಹೋಗಬೇಕು. ಅದ್ಭುತವಾಗಿರ್ತಕ್ಕಂಥ ಇದು ನಮ್ಮ ಜೀವನ ಸರೋಗಬೇಕು ಅಂದರೆ 15,000 ಇನ್ವೆಸ್ಟ್ಮೆಂಟ್ ಅಷ್ಟೇ. ಅದು ಬಿಟ್ಟು ಬೇರೆ ಎಲ್ಲ ವೇಷಧಾರಿಗಳ ಹತ್ರ ಹೋದರೆ ಪ್ಲ್ಯಾಸ್ಟಿಕ್ ಚೊಂಬು ಸಿಗಲ್ಲ ನಿಮಗೆ, ಪ್ಲ್ಯಾಸ್ಟಿಕ್ ಚೊಂಬು ಸಿಗಲ್ಲ. ಬೆಳಗಿನ ಹೊತ್ತು ಲೈನಾಗಿ ಕೂತಿರ್ತಾರೆ, ಮೋಸ ಮಾಡೋಕ್ಕೆ ಕೂತಿರ್ತಾರೆ. ನಾನು ನೋಡಿದ್ದೀನಿ. They don't have any direction, how to give the direction they don't know. ಯಾಕೆಂದರೆ ಆ್ಯಪ್ ಏನು ಹೇಳುತ್ತೋ ಅದ್ರ ಪ್ರಕಾರ ಹೇಳಬೇಕು, ನನಗೆ ತಿಳಿದಿದ್ದು ಹೇಳೋದಲ್ಲ. ಕಾಂಬಿನೇಷನ್ ಏನು ಬಂದರೆ ಅದನ್ನು ಹೇಳಬೇಕು. ಅಲ್ಲೆಲ್ಲ ಅವರು ತಿಳಿದಿದ್ದು ಹೇಳ್ತಾರೆ, ಏನೋ ವಿಳ್ಯದೆಲೆ ಶಾಸ್ತ್ರ ನೋಡಿ ಹೇಳ್ತಾರೆ, ಏನೋ ಅಕ್ಕಿ ಹಾಕ್ತಾರೆ. What they are going all backwards. ಬ್ಯಾಕ್ವರ್ಡ್ಸಲ್ಲಿ ಹೋಗಿ ಜನಗಳನ್ನ ಮೋಡಿ ಮಾಡ್ತಾ ಇದ್ದಾರೆ. ರಾಂಗ್. ಬಂದು ಕಲೀರಿ. See the science in future. ಸರ್ವೇ ಜನ ಸುಖಿನೋ ಭವಂತು.